ಒಂದು ಆ, ಘಟನೆ ಬಹುಶಃ ಇಡೀ ಶಿವಮೊಗ್ಗ ಶಿವಮೊಗ್ಗ ಮಾತ್ರ ಅಲ್ಲ, ಇಡೀ ಮಲೆನಾಡು, ಇಡೀ ಮಧ್ಯ ಕರ್ನಾಟಕದಲ್ಲಿ ಒಂದು ಆ, ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಸೆನ್ಸೇಷನ್ ಆದಂಥ ಒಂದು ಘಟನೆ ಅಂತ ಅನಿಸುತ್ತೆ ಸರ್ ಅದು. ಆ, ಏನು ಒಂದು ಆ, ಒಂದು ಗಲಾಟೆನಲ್ಲಿ ತಲೆಗೆ ಇಂಜುರಿ ಆಗಿತ್ತು, ಆ ಅನುಭವನ ಹಂಚ್ಕೋಬೋದಾ ಸರ್ ನಮ್ಮ ಜೊತೆಗೆ?
ಆ, ಇದು ನನ್ನ ಜೀವನದಲ್ಲೇ one of the toughest case ಅಥವಾ ಒಂದು ಮರೆಯೋಕ್ಕಾಗ್ದಲೇ ಇರುವಂಥ ಒಂದು ಘಟನೆ. ಎಮರ್ಜೆನ್ಸಿ ಕಾಲ್ ಬಂತು ಮಧ್ಯರಾತ್ರಿ. ಸೊ ಹನ್ನೆರಡು ಕಾಲಂಗಾಗಿತ್ತು time. So duty doctor phone ಮಾಡ್ಬಿಟ್ಟು ಹೇಳ್ತಿದ್ದಾರೆ, ತಲೆಯಲ್ಲಿ ಯಾರಿಗೋ ಹೊಡೆದಿದ್ದಾರೆ, ತಲೆಗೆ ಒಂದು ಲಾಂಗ್ ಅಥವಾ ಮಚ್ಚು ಏನಿದೆಯಲ್ಲ ಆ ಲಾಂಗು ತಲೆಯಲ್ಲೇ ಸಿಕ್ಕಾಕೊಂಡ್ಬಿಟ್ಟಿದೆ ಸರ್ ಅಂತ. ಸೊ ಅದನ್ನು ಕೇಳಿದ ತಕ್ಷಣವೇ ಸ್ವಲ್ಪ ನನಗೆ ಒಂದು ವಿಯರ್ಡ್ ಅನ್ನಿಸ್ತು ಸಿಚುವೇಶನ್ನು. ಕಾಮನ್ನಾಗಿ ಬರುವಂಥದ್ದು ರಸ್ತೆ ಅಪಘಾತಗಳಿರುತ್ತೆ, ಅಥವಾ ಯಾರೋ ಹೊಡೆದ್ರು, ಒಂದು ರಾಡಲ್ಲಿ ಹೊಡೆದ್ರು, ಬಿದ್ದರು, ಆ ಥರ ಒಂದು ಇಂಜುರೀಸ್ ನಾವು ನೋಡಿರ್ತೀವಿ. ಸೊ ಇಲ್ಲಿ ವೆಪನ್ನು ತಲೆಗೆ ಸಿಗಾಕೊಂಡಿರುವಂಥದ್ದು. ಸೊ ಲಾಂಗ್ ಅಂದರೆ ಅದು ಆಲ್ಮೋಸ್ಟ್ ಒಂದು ಮೂರುವರೆ ನಾಲ್ಕು ಅಡಿ ಒಂದು ಎತ್ತರದ ಒಂದು ಉದ್ದ ಇರುವಂಥ ಒಂದು ಆಯುಧ ಅದು. ಪೇಷಂಟ್ ಕಂಡೀಷನ್ಸ್ ಬಿ ಪಿನೂ ಸಹ ತುಂಬಾ ಲೋ ಇತ್ತು, ಬ್ಲಡ್ ಲಾಸ್ ಆಗಿರೋದ್ರಿಂದ. ಸೊ ಬಿ ಪಿ ಇನ್ಕ್ರೀಸ್ ಮಾಡೋದಕ್ಕೆ ಅಥವಾ ಬೇರೆ ಇನ್ನೇನು ರಿಸಸಿಟೇಟಿವ್ ಮೆಷರ್ಸ್ ಏನಿರುತ್ತೆ ಅದೆಲ್ಲದನ್ನು ತಕ್ಷಣ ಸ್ಟಾರ್ಟ್ ಮಾಡಿ, ಉಸಿರಾಟ ಅವ್ರಿಗೆ ಆಲ್ರೆಡಿ ತುಂಬಾ ಕಷ್ಟ ಆಗಿತ್ತು. ಸೊ ಬಿ ಪಿ ಎಲ್ಲ ಸ್ಟೆಬಿಲೈಸ್ ಮಾಡಿಕೊಂಡು ಸಿ ಟಿ ಸ್ಕ್ಯಾನ್ ಮಾಡೋಕ್ಕೆ ಅಂತ ತೊಗೊಂಡೋದ್ವಿ. ರಾತ್ರಿ ಹನ್ನೆರಡುವರೆಗೆ ಸ್ಟಾರ್ಟ್ ಮಾಡಿದ್ದು, ಬೆಳಿಗ್ಗೆ ಜಾವ ಸೊ ಬೆಳಿಗ್ಗೆ ಆಲ್ರೆಡಿ ಏಳುವರೆ ತನಕನೂ ನಡೆದಿದೆ ಸರ್ಜರಿ. ಸೊ ಇದು ಒಂದು ಕ್ಲಿಷ್ಟಕರವಾದಂಥ ಸರ್ಜರಿ, ಬದುಕೋದೇ ಇಲ್ಲ ಅಂತ ಅಂತೂ ಅಂದ್ಕೊಂಡಿರುವಂಥ ಒಂದು ಕೇಸ್ ಅದು. ಸೊ ಅವರು ವೆಂಟಿಲೇಟರ್ ಮೇಲೆ ಇದ್ದರು ಪೇಷಂಟು. ನಿಧಾನವಾಗಿ ಒಂದು ಎರಡನೇ ಮೂರನೇ ದಿವಸದಷ್ಟೊತ್ತಿಗೆ ಪ್ರಜ್ಞೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ವೆಂಟಿಲೇಟ್ರಿಂದ ನಿಧಾನಕ್ಕೆ ತೆಗೆದ್ವಿ. ಸೊ ಪೇಷಂಟ್ ಇವಾಗ ಅಟ್ ಪ್ರೆಸೆಂಟ್ ಶಿವಮೊಗ್ಗದಲ್ಲೇ ಒಂದು ನಾರ್ಮಲ್ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ವಿತೌಟ್ ಎನಿ ಡಿಫಿಸಿಟ್. ಅಂದರೆ ಯಾವುದೇ ರೀತಿಯಾದಂಥ ಒಂದು ಅಂಗಾಂಗ ನ್ಯೂನ್ಯತೆ ಇಲ್ದಲೇ ಒಂದು ಜೀವನ ನಡೀತಾ ಇದೆ. ಸೊ ಇದು ಒಂದು ಮರೆಯೋಕ್ಕಾಗ್ದಲೇ ಇರುವಂಥ ಒಂದು ಕೇಸ್.